ಯು ಕೆ ಬಾಯ್ಸ್ಗೆ ಐವತ್ತೈದ್ನಿ ಮುಖ ತಕೊನಿ. ನಮ್ಮಪ್ಪ ಹೆಸ್ರು ಕಾಯಕ್ಕೆ ಹೋಗಂದ, ಹೆಸ್ರು ಕಾಯಕ್ಕೆ ಬಂದ ನೋಡ್ರಿ ಫ್ರೆಂಡ್ಸ್. ಗುಬ್ಬಿ ಕಾಯಕ್ಕೆ ಬಂದ ನೋಡ್ರಿ ಹೆಸ್ರು ನನಗ.
ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು.
ಐವತ್ತಿದ್ದ ನಮ್ಮಪ್ಪ ಫ್ರೆಂಡ್ಸ್. ಹೆಸರು ಕಾಯುವಾಗ ಇಲ್ಲೇ ನಮ್ಮ ಹೊಲದಲ್ಲಿ ಸೈಡ್ ಇರೋ ಜನ ಏನಪ್ಪ ಅಂತಂದ್ರೆ, ಒಂದು ಐದು ನಿಮಿಷ ಬೋರ್ ಮೋಟ್ರ್ ಚಾಲು ಮಾಡಿರಿ, ನೀರು ತುಂಬ್ಕೋತೇನೆ ಅಂದ್ರೆ. ಅದಕ್ಕೆ ಇಲ್ಲಿ ಗುಬ್ಬಿ ಕಾಯೋದು ಬಿಟ್ಟು ಮೋಟ್ರ್ ಚಾಲು ಮಾಡ್ಕೊಂಡು ನೋಡ್ರಿ ಈಗ. ನೋಡಿ ಫ್ರೆಂಡ್ಸ್, ಮೋಟ್ರ್ ಚಾಲು ಮಾಡ್ತಾಯಿದ್ದೀನಿ. ಚಾಲು ಆಯ್ತು ಫ್ರೆಂಡ್ಸ್. ಖರೇನ ನೀರು ಏನಿಲ್ಲ ರೀ, ಲೇಟ್ ಮಾಡಿ ಐತ್ರಿ. ನಮ್ಮ ಬೋರ್ ಕುನಿ ಏನಾಗೈತಪ್ಪ ಅಂತಂದ್ರೆ ರೀ, ನೀರು ಕಮ್ಮಿ ಐತ್ರಿ, ತಳದಾಗ ಐತ್ರಿ.
ಗಾಲಿ ಗಾಲಿ மொத்தத்துல அவனும் தான் காலி.
ತಳದಾಗಿನ ನೀರು ತರ್ಬೇಕಾರೆ ಒಂದು ಐದು ನಿಮಿಷ ಹಿಡಿತೈತ್ರಿ. ಈಗ ಚಾಲು ಮಾಡಿದ ನೋಡ್ರಿ, ನಿಮ್ಗೆ ಹೇಳಿ ಚಾಲು ಮಾಡ್ಯಾನ ನೋಡ್ರಲ್ಲ. ಏನಾದ್ರು ನೀರು ತಂದು ಏನಿಲ್ಲ ರೀ. ನೋಡಿ ಫ್ರೆಂಡ್ಸ್, ಇವಾಗ ತಂದು ಐತಿ ನೀರು ರೀ. ಈಗ ಐತಿ ನೋಡ್ರಿ ನಮ್ಮ ಬೋರ್ ಒಟ್ಟ ರೀ. ಸುಮ್ಮ ಮಳೆ ಆಗೈತೆ, ನಾನು ಹಿಡ್ದೈತ್ರಿ, ಎಲ್ಲಾರ ಬ್ಯಾಸಿಗೆ ಬಂದು ಬಿದ್ದೈತ್ರಿ ಅದು ಬೋರ.
ಇವತ್ತಿನ ವಿಡಿಯೋ ಎಲ್ಲ ಸ್ಟಾಪ್ ಮಾಡ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಳ್ಳೆಯ ಕಂಟೆಂಟ್ ಕೊಡ್ತೀನಿ, ಲೈಕ್ ಮಾಡಿ.